ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನಿಮಗೆಲ್ಲರಿಗೂ ಒಂದು ಒಳ್ಳೆಯ ಉಪಯುಕ್ತಕರವಾದಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದರೆ, ನಿಮಗೆಲ್ಲರಿಗೂ ಗೊತ್ತೇ ಇದೆ, ಈಗ ಅಮೃತ ಸ್ನಾನ, ಶಾಹಿ ಸ್ನಾನ ಪ್ರಯಾಗಲ್ಲಿ ನಡೀತಾ ಇದೆ. ಮಹಾಕುಂಭಮೇಳ ಸ ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ ಮಹಾಕುಂಭಮೇಳದಲ್ಲಿ ಎಷ್ಟು ಜನ ಭಾಗಿಯಾಗಕ್ಕೆ ಸಾಧ್ಯ ಆಗತ್ತೆ? ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಸುಮಾರು ಜನ ಹೋಗಿ ಸ್ನಾನ ಮಾಡಿಕೊಂಡು ಪುನೀತರಾಗ್ತಾ ಇದ್ದಾರೆ. ಅವ್ರನ್ನೆಲ್ಲ ನೋಡಿ ನಾವು ಅಯ್ಯೋ ನಾವು ಹೋಗಬೇಕಾಗಿತ್ತಲ್ಲ, ನಮ್ಗೆ ಆಗ್ತಾ ಇಲ್ವಲ್ಲ, ವಯಸ್ಸಾಗಿರ್ಬೋದು, ಅನಾರೋಗ್ಯ ಇರಬಹುದು, ಅಥವಾ ಟ್ರಾವೆಲ್ ಇರಬಹುದು, ತುಂಬ ಜನಸಂದಣಿ ಇದೆ ಹೇಗೆ ಅನ್ನುವಂತಹ ಅನೇಕ ಪ್ರಶ್ನೆಗಳನ್ನ ನಮ್ಮನ್ನು ಕಾಡ್ತಾ ಇರುತ್ತೆ. ಆದ್ರೂ ನಾವು ಶಾಹಿ ಸ್ನಾನದ, ಅಮೃತ ಸ್ನಾನದ ಉಪಯೋಗವನ್ನು ಪಡ್ಕೋಬೇಕು ಅಂತಂದರೆ ಈ ಒಂದು ಸಣ್ಣ ಉಪಾಯವನ್ನು ಮಾಡಿ ನೀವು ಅಮೃತ ಸ್ನಾನ ಮಾಡಿದಷ್ಟೇ ಮತ್ತು ಮಹಾಕುಂಭಮೇಳದಲ್ಲಿ ಪಾಲ್ಗೊಂಡು ಮಹಾಕುಂಭಮೇಳದಲ್ಲಿ ಶಾಹಿ ಸ್ನಾನ ಮಾಡಿದಷ್ಟೇ ಪುಣ್ಯ ಬರುವಂತಹ ಒಂದು ನಿಮಗೆ ಉಪಯೋಗಕರವಾದಂತಹ ಮಾಹಿತಿಯನ್ನು ಇಲ್ಲಿ ನೀಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಿಮ್ಮ ನಿಮ್ಮ ಊರುಗಳಿಗೆ ಹತ್ತಿರದಲ್ಲಿ ಯಾವುದಾದ್ರೂ ನದಿಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನೂರು ಕಿಲೋಮೀಟ್ರ್ ಆಗಲಿ, ನೂರೈವತ್ತು ಕಿಲೋಮೀಟ್ರ್ ಆಗಲಿ, ನಾವು ಅಷ್ಟು ಸಾವಿರಾರು ಕಿಲೋಮೀಟ್ರ್ ಹೋಗೋದನ್ನು ಲೆಕ್ಕ ಹಾಕ್ಕೊಂಡ್ರೆ ನಮ್ಗೆ ನೂರು ನೂರೈವತ್ತು ಕಿಲೋಮೀಟ್ರ್ ಸಹ ನಮ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಲ್ಲ ಅಂತ ನನ್ನ ಭಾವನೆ. ಹಾಗೆ ಜನಸಂದಣಿ ಇರಲ್ಲ, ದುಂಬಿಗಳಿರಲ್ಲ ದೊಂಬಿಗಳಿರಲ್ಲ, ತುಂಬ ಕ್ರೌಡ್ ಇರಲ್ಲ. ಅಂತಹ ಒಂದು ನದಿ ಸ್ಥಾನ ಯಾವುದಾದ್ರೂ ಒಂದು ನದಿಗೆ ಹೋಗಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಮುತ್ತೈದರು ನದಿ ಸ್ನಾನ ಹೇಗೆ ಮಾಡಬೇಕು, ಸ್ನಾನ ಹೇಗೆ ಮಾಡಬೇಕು ಅನ್ನೋದನ್ನು. ಅರಿಶಿಣ, ಕುಂಕುಮ, ಹೂವು, ಬಳೆ ಎಲ್ಲ ಧರಿಸಿ ಗಂಗೆಗೆ ಸಹ ನಾವು ಈ ರೀತಿಯಾದಂತಹ ಒಂದು ಸಂಸ್ಕಾರವನ್ನು ಮಾಡಿ ಅರಿಶಿಣ, ಕುಂಕುಮ, ಬಳೆ, ಹೂವು ಎಲ್ಲ ಗಂಗೆಗೆ ಕೊಟ್ಟು ನಾವು ಗಂಗೆನಲ್ಲಿ ಮುಳುಗಿ ನೀವು ಶಾಹಿ ಸ್ನಾನದ ಅಥವಾ ಕುಂಭಮೇಳದ ಒಂದು ಮಹಾಮಂತ್ರವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮಂತ್ರ ಬರೋರು ಆ ಮಂತ್ರವನ್ನು ಪಠಣೆ ಮಾಡಿಕೊಂಡು ಸ್ನಾನ ಮಾಡಿದ್ರೆ ಕುಂಭಮೇಳದಲ್ಲಿ, ಮಹಾಕುಂಭದಲ್ಲಿ ಪ್ರಾಣ್ ಸ್ನಾನ ಮಾಡಿದಷ್ಟೇ ಪುಣ್ಯ ನಿಮಗೆ ಸಿಕ್ಕುತ್ತೆ. ಅದನ್ನು ನೀವು ನಂಬಿ, ನಾನು ಇವತ್ತು ಪ್ರಯಾಗ್ರಾಜದಲ್ಲಿ ಮಹಾಕುಂಭಮೇಳದಲ್ಲಿ ನಾನು ಸ್ನಾನ ಮಾಡ್ತಾ ಇದ್ದೀನಿ ಅಂತ ನೀವು ಒಳ್ಳೆಯ ಭಾವನೆಯಿಂದ ಮನಸಾರೆ ನೀವು ಇಲ್ಲಿ ಮುಳುಗಿ ಸ್ನಾನ ಮಾಡಿದ್ರೆ ನಿಮ್ಗೆ ಅಷ್ಟೇ ಪುಣ್ಯ ಬರುತ್ತೆ.
ಈ ರೀತಿಯಾಗಿ ನೀವು ಮೊದಲಿಗೆ ಮನೆಯಲ್ಲಿ ಸ್ನಾನ ಮಾಡಿಕೊಂಡು ಗಂಗೆಯಲ್ಲಿ ಮೀಯಬೇಕಾಗತ್ತೆ. ಹಾಗೆ ಸ್ನಾನ ಹೆಂಗೂ ಸ್ನಾನಕ್ಕೆ ಹೋಗ್ತಿದ್ದೀವಲ್ಲ ಅಂತ ಹಾಗೆ ಬರುವ ಹಾಗಿಲ್ಲ. ಯಾವುದೇ ನದಿ ಸ್ನಾನ ನೀವು ಮಾಡಿದ್ರೂ ಮೊದಲಿಗೆ ಮನೆಯಲ್ಲಿ ಸ್ನಾನ ಮಾಡಿಕೊಂಡು ಅಥವಾ ಹೊರಗಡೆ ಸ್ನಾನ ಮಾಡಿಕೊಂಡು ನದಿಯಲ್ಲಿ ಇಳಿಬೇಕಾಗತ್ತೆ. ಗಂಗಾ ನದಿ ಬಹಳ ಪವಿತ್ರವಾಗಿರ್ತಕ್ಕಂತಹ ನದಿ. ನಾವು ದೇವಸ್ಥಾನಕ್ಕೆ ಹೋಗುವ ರೀತಿಯಲ್ಲೇ ಗಂಗೆಯನ್ನು ಮುಟ್ಟಬೇಕಾಗತ್ತೆ. ಗಂಗೆಗೆ ಅಪಚಾರವನ್ನು ಮಾಡಬಾರ್ದು. ನಾವು ಯಾವುದೇ ರೀತಿಯಾದಂತಹ ಸೋಪು, ಶಾಂಪು ಎಲ್ಲ ಹಾಕಿ ಮೈಯೆಲ್ಲ ಉಜ್ಜಿ ಈ ರೀತಿಯಾಗಿ ನದಿಯನ್ನು ನಾವು ಕಲುಷಿತ ಮಾಡಬಾರದು. ನದಿಯನ್ನು ಪವಿತ್ರವಾಗಿ ನೋಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನಾವು ಮೂರು ಮುಳುಗು ಅಥವಾ ಒಂಬತ್ತು ಮುಳುಗು, ದಿಕ್ಕುಗಳಿಗೆ ಮೂರು ಮುಳುಗಾಗಿ ಸಹ ನಾವು ನಾಲ್ಕು ದಿಕ್ಕಲ್ಲಿ ಮೂರು ಮೂರು ಮುಳುಗು ಸಹ ಮುಳುಗಬಹುದು. ಇದು ನನಗೆ ಅಷ್ಟು ಆಚಾರದ ಬಗ್ಗೆ ಗೊತ್ತಿಲ್ಲ, ದೊಡ್ಡವರು ಯಾರಾದರೂ ಗೊತ್ತಿರೋರು ಇದ್ದರೆ ನೀವು ತಿಳ್ಕೊಳ್ಳಿ. ನನಗೆ ತಿಳಿದಿರ್ತಕ್ಕಂಥ ಮಾಹಿತಿ, ನಾನು ಪ್ರತಿ ಸಲ ನದಿಯಲ್ಲಿ ಯಾವ ರೀತಿ ಸ್ನಾನ ಮಾಡ್ತೀನಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಸಾಧ್ಯವಾದಷ್ಟು ಪ್ರತಿ ತಿಂಗಳು ನದಿ ಸ್ನಾನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ವರ್ಷದಲ್ಲಿ ಒಂದು ಸತಿ ಸಮುದ್ರ ಸ್ನಾನ, ಹಾಗೆ ತಿಂಗಳಿಗೆ ಒಂದು ಸತಿ ನದಿ ಸ್ನಾನ ಮಾ ಸ್ನಾನ ಮಾಡಿದ್ರೆ ನಮ್ಮೆಲ್ಲ ಕರ್ಮಗಳು ಕಳೆಯುತ್ತೆ, ನಮಗೆ ಒಳ್ಳೆಯ ಪಾಸಿಟಿವ್ ಎನರ್ಜಿ ಬರುತ್ತೆ, ಅದೃಷ್ಟ ಬರುತ್ತೆ, ಮನೆ ಮಕ್ಕಳುಗಳು ಎಲ್ಲ ಚೆನ್ನಾಗಿರ್ತಾರೆ. ಹಾಗೆ ಪಿತೃದೋಷಗಳಿರಬಹುದು, ದೊಡ್ಡವರ ಏನೇನೋ ಹೇಳ್ತಾರಲ್ಲ, ಶ್ರೀದೋಷ, ಪಿತೃದೋಷ, ಇಂತಹ ಎಲ್ಲ ದೋಷಗಳು ಸಹ ನಿವಾರಣೆ ಆಗುತ್ತೆ ನದಿ ಸ್ನಾನ ಮಾಡೋದ್ರಿಂದ. ಹಾಗೆ ನದಿ ಸ್ನಾನ ಮಾಡುವಾಗ ನೀವು ಏಕಾಗ್ರತೆಯಿಂದ ಒಳ್ಳೆಯ ಮನಸ್ಸಿನಿಂದ ದೇವರನ್ನು ಪ್ರೇ ಮಾಡಿ ಒಳ್ಳೆಯ ಮನಸ್ಸಿನಲ್ಲಿ ಸ್ನಾನ ಮಾಡಬೇಕು. ಅಲ್ಲಿ ಹೋಗಿ ನಾವು ಏನೋ ಎಂಜಾಯ್ ಮಾಡ್ತಾ ಇದ್ದೀವಿ ಹಾಗೆ ಹೀಗೆ ಅಂದ್ಕೊಂಡು ಮಾಡೋದಲ್ಲ, ಒಳ್ಳೆಯ ಭಕ್ತಿಪೂರ್ವಕವಾಗಿ ನೀವು ಈ ರೀತಿಯಾಗಿ ಸ್ನಾನ ಮಾಡ್ಕೊಂಡು ಬನ್ನಿ. ನಿಮಗೆ ಮಹಾಕುಂಭಮೇಳದಲ್ಲಿ ಅಥವಾ ಪೂರ್ಣಕುಂಭ, ಅರ್ಧ ಕುಂಭ ಈ ರೀತಿಯಾಗಿ ಹನ್ನೆರಡು ವರ್ಷಕ್ಕೊಂದೇ ಒಂದು ಸತಿ ಬರುವಂತಹ ಕುಂಭಮೇಳ ಇರಬಹುದು, ಪುಷ್ಕರಗಳು ಅಂತ ಹೇಳ್ತಾರೆ. ಈ ರೀತಿಯ ಪುಷ್ಕರಗಳಲ್ಲಿ ಸ್ನಾನ ಮಾಡದಷ್ಟೇ ಪುಣ್ಯ ಬರುತ್ತೆ. ಯಾವ ನದಿಗೆ ಪುಷ್ಕರಗಳು ಬಂದರೂ ಸಹ ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ನದಿಯಲ್ಲಿ ಹೋಗಿ ನೀವು ಪುಷ್ಕರ ಮಂತ್ರವನ್ನು ಹೇಳ್ಕೊಂಡು ಪುಷ್ಕರ ಸ್ನಾನ ಮಾಡೋದ್ರಿಂದ ನಿಮ್ಗೆ ಅಷ್ಟೇ ಫಲ ಸಿಕ್ಕತ್ತೆ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಇದನ್ನೆಲ್ಲರೂ ಉಪಯೋಗಿಸ್ಕೊಳ್ಳಿ. ಹಾಗೆ ಈಗ ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ಇಪ್ಪತ್ತೊಂಬತ್ತನೇ ತಾರೀಕು ಮೌನಿ ಅಮಾವಾಸ್ಯೆ ಅಂದರೆ ನಾಳೆನೇ ಇದೆ. ಆವತ್ತು ಸಹ ಈ ಒಂದು ಅಮೃತ ಸ್ನಾನವನ್ನು ಮಾಡಬಹುದು. ಇಲ್ಲ ಅಂದರೆ ಮೂರನೇ ತಾರೀಕು, ಫೆಬ್ರವರಿ ಮೂರನೇ ತಾರೀಕು ಸಹ ಒಂದು ಅಮೃತ ಸ್ನಾನದ್ದು ಗಳಿಗೆ ಬರುತ್ತೆ, ಅಲ್ಲೂ ಸಹ ನೀವು ಸ್ನಾನ ಮಾಡಬಹುದು. ನಂತರ ಶಿವರಾತ್ರಿ ಇಪ್ಪತ್ತಾರನೇ ತಾರೀಕು ಸಹ ಈ ಅಮೃತ ಸ್ನಾನವನ್ನು ನೀವು ಮಾಡಬಹುದು. ಮಹಾಕುಂಭಮೇಳ ಶುರುವಾಗಿದ್ದು ಜನ್ವರಿ ಮೂ ಮೂರ ಹದಿಮೂರರಿಂದ ಮತ್ತು ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ತಾರರವರೆಗೂ ಇರುತ್ತೆ. ಯಾಕಂದರೆ ಈಗ ಡೇಟ್ಸ್ ಆಗೋಗಿರೋದ್ರಿಂದ ನಾನು ಆಗೋಗಿರೋ ಡೇಟ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸೊ ನೀವು ಇಪ್ಪತ್ತಾರನೇ ತಾರೀಕುವರೆಗೂ ನೀವು ಯಾವಾಗ ಆದ್ರೂ ಸಹ ನಿಮ್ಮ ಹತ್ತಿರದ ನದಿ ಸ್ಥಾನಕ್ಕೆ, ನದಿಗಳಿಗೆ ಹೋಗಿ ಸ್ನಾನವನ್ನು ಮಾಡ್ಕೊಂಡು ಬನ್ನಿ. ನೀವು ಅಷ್ಟೇ ಫಲಿತಾಂಶವನ್ನು ಪಡಿತೀರ. ನಿಮ್ಮ ಮಕ್ಕಳು ಆರೋಗ್ಯವಾಗಿರ್ತೀರ, ನೀವು, ನಿಮ್ಮ ಮಕ್ಕಳು, ನಿಮ್ಮ ಸಂಸಾರ ಸುಖವಾಗಿರುತ್ತೆ. ಹಾಗೆ ಕೆಲವರಿಗೆ ಆ ಪುಣ್ಯ ಬರಬೇಕು, ನಾವು ಮಾಡಿರ್ತಕ್ಕಂಥ ಕರ್ಮಗಳೆಲ್ಲ ಕಳೀಬೇಕು ಅನ್ನುವಂತಹ ಜನನೂ ಇರ್ತಾರೆ ನಂಥವ್ರು ನನ್ನಂಥವರು. ಹಾಗಾಗಿ ಖಂಡಿತವಾಗ್ಲೂ ನೀವು ಸ್ನಾನವನ್ನು ಮಾಡ್ಕೊಂಡು ಬನ್ನಿ, ನಿಮ್ಮೆಲ್ಲ ಕರ್ಮಗಳು ಕಳೆಯುತ್ತೆ, ಹಾಗೆ ಪುಣ್ಯ ಸಹ ಬರುತ್ತೆ. ನಿಮಗೆ ಇನ್ನೊಂದು ವಿಚಾರವನ್ನು ತಿಳಿಸ್ತೀನಿ. ನೀವು ಯಾವುದೇ ರೀತಿಯಾದಂತಹ ನದಿಗಳಿಗೆ ಹೋದಾಗ ಪ್ಲಾಸ್ಟಿಕ್ಕನ್ನು ಬಿಡಬೇಡಿ. ಆಮೇಲೆ ಬಟ್ಟೆ ಬಿಡಬೇಕು ಅನ್ನೋದು ಪದ್ಧತಿಗಳು ಕೆಲವಲ್ಲಿದೆ. ಬಟ್ಟೆಗಳನ್ನ ಬಿಟ್ಟು ನದಿಯನ್ನು ಕಲುಷಿತ ಮಾಡಬೇಡಿ. ನಿಮಗೆ ಬಟ್ಟೆಗಳು ಬಿಡಬೇಕು ಅಂತಂದರೆ ನೀವು ಆ ಬಟ್ಟೆನ, ನೀವು ಹಾಕ್ಕೊಂಡಿರೋ ಬಟ್ಟೆನ ಚೆನ್ನಾಗಿ ತೊಳೆದು ಜಾಲಿಸಿ ಒಣಗಿಸಿ ಯಾರಿಗಾದರೂ ಬಡಬಗ್ಗರಿಗೆ ಕೊಡಿ. ಯಾವುದೇ ಕಾರಣಕ್ಕೂ ನದಿಗಳಲ್ಲಿ ಬಿಡಬೇಡಿ. ಹಾಗೆ ಈಗ ಅನೇಕ ಜನರನ್ನಲ್ಲಿ ನೋಡ್ತಾ ಇದ್ದೀನಿ, ನದಿ ಅಕ್ಕಪಕ್ಕ ಎಲ್ಲ ಶೌಚವನ್ನು ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲೇ ತೊಳ್ಕೊಳ್ಳೋದು, ಅಲ್ಲೇ ಮಲಮೂತ್ರ ವಿಸರ್ಜನೆ ಮಾಡೋದು, ಇದು ತುಂಬ ಜಾಸ್ತಿಯಾಗಿದೆ. ಇದೆಲ್ಲ ಅವಾಯ್ಡ್ ಆಗಬೇಕು. ನಮ್ಮ ನದಿ, ನಮ್ಮ ಪವಿತ್ರವಾದಂತಹ ನದಿಗಳನ್ನು ಈ ರೀತಿಯಾಗಿ ನಾವು ಗಲೀಜು ಮಾಡೋದು ತುಂಬ ಕೆಟ್ಟ ಅಭ್ಯಾಸ, ಅದನ್ನು ಬಿಡಬೇಕು. ಇದರ ಕಡೆ ಸರ್ಕಾರ ಸಹ ಗಮನ ತಗೋಬೇಕು. ಹಾಗೆ ಇನ್ನೊಂದು ಏನು ಮಾಡ್ತಾ ಇದ್ದಾರೆ ಅಂದರೆ, ಪಕ್ಕದಲ್ಲೇ ಅಡುಗೆಗಳನ್ನು ಮಾಡುವಂತಹ ಒಂದು ಛತ್ರಗಳಿದೆ, ಅಲ್ಲಿ ಬರ್ತಕ್ಕಂತಹ ವೇಸ್ಟ್ ನೀರು ಸಹ ಈ ನದಿಗೆ ಬಿಡ್ತಾ ಇದ್ದಾರೆ. ಸುಮಾರು ನದಿ ನೋಡಿದ್ದೀನಿ ಅಕ್ಕಪಕ್ಕ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ನಿಮಿಷಾಂಬ ಹತ್ರ ಸಹ ತುಂಬ ಈ ಥರ ಗಲೀಜು ಮಾಡ್ತಾ ಇದ್ದಾರೆ. ಶ್ರೀರಂಗಪಟ್ಟಣದಲ್ಲೂ ಸಹ ಗಲೀಜು ಮಾಡ್ತಾ ಇದ್ದಾರೆ. ಹಾಗೆ ನಂಜನಗೂಡು ಹತ್ರ ಅಂತೂ ಒಂದು ದೊಡ್ಡ ಕಟ್ಟೆಯನ್ನು ಕಟ್ಬಿಟ್ಟು ಆ ಊರಲ್ಲಿ ಬರ್ತಕ್ಕಂತಹ ಎಲ್ಲ ಮೋರಿ ನೀರು ಸಹ ಕಪಿಲೆಗೆ ಬಿಡ್ತಾ ಇದ್ದಾರೆ. ಇದು ಸಹ ಬಹಳ ಅನ್ಯಾಯದ ಸಂಗತಿ. ನಂತರ ಹೇಳಬೇಕಂದ್ರೆ ಸಿಪುರ ದೇವಸ್ಥಾನದ ಹತ್ರ ಸಹ ಊರಿನ ಕೊಳಚೆ ನೀರನ್ನು ಸಹ ನದಿಗೆ ಬಿಡ್ತಾ ಇದ್ದಾರೆ. ದಯವಿಟ್ಟು ಯಾರಾದರೂ ನನ್ನ ವಿಡಿಯೋ ನೋಡಿದ್ರೆ ಇದರ ಬಗ್ಗೆ ತಕ್ಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಮಾಡಿ ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ನಾನು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ನಾವು ಕೇವಲ ಸಾಮಾನ್ಯ ಮನುಷ್ಯರು, ನನ್ನ ಕೈಲಿ ಇದನ್ನು ಏನಿದ್ರೂ ಮೀಡಿಯಾಗೆ ತಿಳಿಸುವಂತಹ, ಅಂದರೆ ನನ್ನ ವಿಡಿಯೋಸ್ ಎಷ್ಟುವರೆಗೂ ನೋಡ್ತಾರೆ ಅಷ್ಟು ಜನ ಮಾತ್ರ ಇದನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಪ್ರತಿಯೊಬ್ಬರೂ ಇದನ್ನು ಅವಾಯ್ಡ್ ಮಾಡಬೇಕು ಅಂತ ನಾನು ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ನದಿಗಳನ್ನು ಪವಿತ್ರವಾಗಿ ಕಾಣಬೇಕು. ನಾವೆಲ್ಲ ಕಸ ಕಡ್ಡಿ ಎಲ್ಲ ಹಾಕಿ ನದಿಗಳನ್ನು ಕಲುಷಿತ ಮಾಡಬೇಡಿ, ಪದೇ ಪದೇ ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಮಾತನ್ನು ಆಲಿಸಿ.
ನಂತರ ನದಿನಲ್ಲಿ ಜಲಚರಗಳಿಗೆಲ್ಲನೂ ಸಹ ತೊಂದರೆ ಆಗ್ತಾಯಿದೆ. ಇದರಿಂದ ಇದನ್ನು ಸೋಪು ಶಾಂಪೂಯಿಂದ ತುಂಬ ಜಲಚರಗಳು ಸಾವನ್ನಪ್ತಾ ಇದ್ದಾವೆ. ಅವುಗಳ ಸಂತತಿ ಸಹ ಕಮ್ಮಿ ಆಗ್ತಾಯಿದೆ. ನಾನು ಸಾಮಾನ್ಯ ನದಿ ಹತ್ರಕ್ಕೆ ಹೋದಾಗ ಸ್ವಲ್ಪ ಏನಾದರೂ ಕಾಳುಗಳನ್ನು ಹಿಂದಿನ ದಿವಸನೇ ನೆನೆಸಿಟ್ಕೊಂಡಿರ್ತೀನಿ. ಅಂದರೆ ಇದನ್ನು ಭೂತಯಜ್ಞ ಅಂತಲೂ ತಿಳ್ಕೊಬೋದು. ಅಲ್ಲಿರ್ತಕ್ಕಂತಹ ಪ್ರಾಣಿಗಳಿಗೆ, ಜಲಚರಗಳಿಗೆ ಸ್ವಲ್ಪ ಆಹಾರವನ್ನು ನೀಡುವಂತಹ ಒಂದು ಅಭ್ಯಾಸವನ್ನು ಮಾಡ್ಕೊಂಡಿದ್ದೀನಿ. ಬೇಯಿಸಿರ್ತಕ್ಕಂಥ ಅನ್ನ ಆಗಿರ್ಬೋದು. ಅಂದರೆ ಈಗ ನದಿಗೆ ನಾನು ನೈವೇದ್ಯವಾಗಿ ಪೊಂಗಲ್ಲು, ಆಮೇಲೆ ತುಪ್ಪದನ್ನ ಇಂಥದ್ದೆಲ್ಲ ಮಾಡ್ಕೊಂಡು ಹೋಗಿದ್ದೆ. ಇದೆಲ್ಲ ಜಲಚರಗಳಿಗೂ ಸಹ ಆಗುತ್ತೆ. ನಂತರ ಕಾಳುಗಳು, ಮೊಳಕೆ ಕಾಳುಗಳು ಯಾವುದಾದ್ರೂ ಕಾಳುಗಳನ್ನ ನೆನೆಸ್ಕೊಂಡು ಹೋಗಿ ಹಾಕ್ಬೋದು. ಮತ್ತು ಬೇಳೆಕಾಳುಗಳನ್ನ ಹಾಕ್ಬೋದು. ಇಂಥದ್ದು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಇದು ಒಳ್ಳೆಯ ಅಭ್ಯಾಸ ಅನಿಸಿದ್ರೆ ಇದನ್ನು ರೂಢಿಸ್ಕೊಳ್ಳಿ. ಜಲಚರಗಳನ್ನು ಸಹ ಉಳಿಸಿ, ನದಿಯನ್ನು ಉಳಿಸಿ, ಪವಿತ್ರತೆಯನ್ನು ಕಾಪಾಡ್ಕೊಳ್ಳಿ. ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಬೇಡಿ. ಈ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.